ಕಳ್ಳತನ ಮಾಡುವುದು ಹೇಗೆ ಎಂಬುದನ್ನು ಕಲಿಸೋ ಯೂನಿವರ್ಸಿಟಿ. 2 ಲಕ್ಷ ರೂಪಾಯಿ ಕೊಟ್ರೆ ಕಳ್ಳತನದ ಪಾಠ ಹೇಳ್ಕೊಡ್ತಾರೆ. ಈ ಗ್ಯಾಂಗ್ಗಳಿಗೆ ಭರ್ಜರಿ ಮದುವೆಗಳೇ ಟಾರ್ಗೆಟ್ ಆಗಿವೆ ಸ್ನೇಹಿತರೆ. ನಮಸ್ಕಾರ ವೀಕ್ಷಕರೇ, Namastekarnataka ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ನಮ್ಮ ದೇಶದಲ್ಲಿ ಎಂತೆಂತ ಟ್ರೈನಿಂಗ್ ಸೆಂಟರ್ ಕೇಳಿದ್ದೀರಾ, ಆದ್ರೆ ಇದು ಅದಕ್ಕೂ ಮಿಗಿಲಾದದ್ದು. ಅದು ಯಾವುದು ಅಂದ್ರೆ ಕಳ್ಳತನ ಮಾಡುವುದು ಹೇಗೆ ಎಂಬುದನ್ನು ಕಲಿಸೋ ಯೂನಿವರ್ಸಿಟಿ. ಮಧ್ಯಪ್ರದೇಶದಲ್ಲಿ ಕಳ್ಳತನ ಯೂನಿವರ್ಸಿಟಿ ಶುರುವಾಗಿದೆ. 2 ಲಕ್ಷ ರೂಪಾಯಿ ಕೊಟ್ರೆ ಕಳ್ಳತನದ ಪಾಠ ಹೇಳ್ಕೊಡ್ತಾರೆ. ಇದಕ್ಕೆ 17 ವರ್ಷದ ಮಕ್ಕಳಿಗೆ ತರಬೇತಿ ನೀಡ್ತಾರೆ. ಈ ಯೂನಿವರ್ಸಿಟಿಯಲ್ಲಿ ಇರುವ ಕೋರ್ಸ್ಗಳು ಯಾವುದಪ್ಪ ಅಂದ್ರೆ ಪಿಕ್ ಪಾಕೆಟ್ ಮಾಡೋದು ಹೇಗೆ, ದರೋಡೆ ಮಾಡೋದು ಹೇಗೆ, ಜನಗಳ ಮಧ್ಯದಲ್ಲಿ ಕಳ್ಳತನ ಮಾಡುವುದು ಹೇಗೆ, ಕಳ್ಳತನ ಮಾಡಿ ವೇಗವಾಗಿ ಓಡುವುದು ಹೇಗೆ, ಪೊಲೀಸರಿಂದ ಹೇಗೆ ತಪ್ಪಿಸಿಕೊಳ್ಳುವುದು. ಇದು ಮಧ್ಯಪ್ರದೇಶದಲ್ಲಿ ರಾಜಾರೋಷವಾಗಿ ನಡೀತಾ ಇರೋದು ಒಂದು ಟ್ರೈನಿಂಗ್, ಅಂದ್ರೆ ಕಳ್ಳತನ ಟ್ರೈನಿಂಗ್. 2 ಲಕ್ಷ ರೂಪಾಯಿ ಕೊಟ್ಟು ಇಲ್ಲಿ ಪ್ರವೇಶ ಪಡೆದರೆ ಕಳ್ಳತನ ಕಲಿಸಿ ಪಕ್ಕಾ ಕಳ್ಳರನ್ನಾಗಿಸಿ ಬೀಳ್ಕೊಡುತ್ತಾರೆ ಸ್ನೇಹಿತರೆ. ಮಧ್ಯಪ್ರದೇಶದ ರಾಜ್ಗರ್ ಜಿಲ್ಲೆಯ ಗುಲ್ಖೇಡಾ, ಹುಲ್ಖೇಡಾ, ಕಡಿಯಾ ಸಾನ್ಸಿ ಗ್ರಾಮದಲ್ಲಿ ಕಳ್ಳತನ ಕಲಿಸುವುದಕ್ಕಾಗಿಯೇ ತರಬೇತಿ ಕೇಂದ್ರಗಳಾಗಿವೆಯಂತೆ. ಬ್ಯಾಂಡ್ ಬಾಜಾ ಅಥವಾ ಸನ್ ಸಿಸೋಡಿಯಾ ಗ್ಯಾಂಗ್ಗಳಿಗೆ ಈ ಕೇಂದ್ರಗಳೇ ತವರು. ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿ ಮಾಲು ಸಮೇತ ಪಾರಾಗುವ ಕುರಿತು ಇಲ್ಲಿ ಬಾಲ್ಯದಲ್ಲಿಯೇ ತರಬೇತಿ ನೀಡಲಾಗುತ್ತದೆ ಸ್ನೇಹಿತರೆ. ಅಪ್ರಾಪ್ತರಾದರೆ ಪೊಲೀಸ್ ಕೇಸುಗಳಿಂದ ಪಾರಾಗಬಹುದು, ಶಿಕ್ಷೆ ಪ್ರಮಾಣ ಕಡಿಮೆ, ಜಾಮೀನು ಕೂಡ ಬೇಗ ಸಿಗಲಿದೆ ಎಂಬುದನ್ನೇ ಬಂಡವಾಳ ಮಾಡಿಕೊಂಡು 17 ವರ್ಷದ ಒಳಗಿನ ಮಕ್ಕಳನ್ನೇ ಕಳ್ಳತನಕ್ಕೆ ಬಳಸಿಕೊಳ್ಳುತ್ತಾರೆ ಸ್ನೇಹಿತರೆ. ದಾವಣಗೆರೆ ಟು Madyapradesh, ದಾವಣಗೆರೆ ಹೊರವಲಯದ ಅಪೂರ್ವ ರೆಸಾರ್ಟ್ನಲ್ಲಿ ನವೆಂಬರ್ 14ರಂದು ಆಯೋಜಿಸಿದ್ದ ವಿವಾಹಕ್ಕೆ ಬ್ಯಾಂಡ್ ಬಾಜಾ ಗ್ಯಾಂಗ್ನ ಇಬ್ಬರು ಕಳ್ಳರು ಬಂದಿದ್ದರು. ಪದ್ಮಾವತಿ ಎಂಬುವರು 67.48 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣದ ಬ್ಯಾಗ್ ಕದ್ದು ಪರಾರಿಯಾಗಿದ್ದರು ಸ್ನೇಹಿತರೆ. ಇವರ ಬೆನ್ನತ್ತಿದ ದಾವಣಗೆರೆ ಪೊಲೀಸರು 1500 ಕಿಲೋಮೀಟರ್ ದೂರದ ಮಧ್ಯಪ್ರದೇಶದ ಪಚೋರಿ ನಗರಕ್ಕೆ ತೆರಳಿದ್ದರು. 15 ದಿನಗಳ ಕಾಲ ಮಾರುವೇಷದಲ್ಲಿ ತಂಗಿ ಆರೋಪಿಗಳ ಇರುವಿಕೆಯನ್ನು ಮಾಹಿತಿಯನ್ನು ಸಂಗ್ರಹಿಸಿ ಸ್ಥಳೀಯ ಪೊಲೀಸರ ಸಹಾಯದಿಂದ 51.49 ಲಕ್ಷ ರೂಪಾಯಿ ಮೌಲ್ಯದ ಆಭರಣ ವಶಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಸ್ನೇಹಿತರೆ. ಆರೋಪಿಗಳ ಪತ್ತೆಗೆ 755 CCTV, 15 toll ಗೇಟ್ಗಳು ಪರಿಶೀಲಿಸಿದ್ದಾರೆ. ತಾಂತ್ರಿಕ ಮಾಹಿತಿ, ಹಿರಿಯ ಅಧಿಕಾರಿಗಳ ಅನುಭವ ಆಧರಿಸಿ ಮಧ್ಯಪ್ರದೇಶಕ್ಕೆ ತಂಡವನ್ನು ಕಳುಹಿಸಲಾಗಿತ್ತು. ಆರೋಪಿಗಳಾದ Madyapradesh ರಾಜ್ಯದ ರಾಜ್ಗಢ ಜಿಲ್ಲೆಯ ನರಸಿಂಹ ಹಾಗೂ ಗುಲ್ಖೇಡಾ ಗ್ರಾಮದ ಕರಣ್ ವರ್ಮಾ ಹಾಗೂ ವಿನೀತ್ ಸಿಸೋಡಿಯಾ ಇವರು ಮಧ್ಯಪ್ರದೇಶದಲ್ಲಿ ಕಳ್ಳರ ಯೂನಿವರ್ಸಿಟಿಯನ್ನೇ ಸ್ಥಾಪಿಸಿಬಿಟ್ಟಿದ್ದಾರೆ.
ಇವರು ಟಾರ್ಗೆಟ್ ಅಂದ್ರೆ ಬ್ಯಾಂಡ್ ಬಾಜಾ ಹೆಸರಿನ ಈ ಗ್ಯಾಂಗ್ಗಳಿಗೆ ಭರ್ಜರಿ ಮದುವೆಗಳೇ ಟಾರ್ಗೆಟ್ ಆಗಿವೆ ಸ್ನೇಹಿತರೆ. ರೆಸಾರ್ಟ್ ಮತ್ತು ದೊಡ್ಡ ಕಲ್ಯಾಣ ಮಂಟಪಗಳಲ್ಲಿ ನಡೆಯುವ ಮದುವೆಗೆ ಇಲ್ಲಿಯ ಕಳ್ಳರು ಶ್ರೀಮಂತರ ಸೋಗಿನಲ್ಲಿ ಹೋಗಿ ಭಾಗಿಯಾಗುತ್ತಾರೆ. ಜನರ ಗಮನ ಬೇರೆಯಾಗುವುದನ್ನೇ ಗಮನಿಸಿ ಕ್ಷಣಾರ್ಧದಲ್ಲಿ ಚಿನ್ನಾಭರಣ ದೋಚುತ್ತಾರೆ. ಪೊಲೀಸರಿಗೆ ಸಾಕ್ಷ್ಯ ಸಿಗದಂತೆ ಮಾಡಿ ದಾರಿ ತಪ್ಪಿಸುವ ಕಲೆ ಇವರಿಗೆ ಕರಗತವಾಗಿದೆ ಸ್ನೇಹಿತರೆ. ಮೂಲಗಳ ಪ್ರಕಾರ ಈ ತಂಡದ ವಿರುದ್ಧ ದೇಶಾದ್ಯಂತ 400ಕ್ಕೂ ಹೆಚ್ಚು ಪ್ರಕರಣ ದಾಖಲಾಗಿವೆ ಸ್ನೇಹಿತರೆ. ಇದೆಲ್ಲ ನೋಡಿದ ಬಳಿಕ ಎಂಪಿಯಲ್ಲಿ ಕಾನೂನು ಇವರಿಗೆ ಇದುವರೆಗೆ ಇವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನುವುದೇ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ ಸ್ನೇಹಿತರೆ. ಯಾವುದಕ್ಕೂ ಈ ವಿಷಯದಲ್ಲಿ ತುಂಬಾ ಜಾಗೃತರಾಗಿರಿ ಸ್ನೇಹಿತರೆ. ಎಸ್, ಇದಾಗಿತ್ತು ಯುಪಿಯಲ್ಲಿ ಕಳ್ಳತನ ದಂಧೆ ನಡೀತಾ ಇರೋ ವಿಷಯದ ಬಗ್ಗೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.